ಬರೀ ಕ್ರಿಕೆಟ್ ಕ್ರಿಕೆಟ್ ಕ್ರಿಕೆಟ್. ಹಿಂಗ ನೀವು ಕ್ರಿಕೆಟ್ ನೋಡ್ಕೊಂತ ಕುಂತ್ರಿ ಅಂದ್ರ ನಾ ನಿಮ್ಮನ್ ಬಿಟ್ಟು ಹೋಗ್ಬಿಡ್ತೇನೆ.
ಓಡ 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 ಓಡ, 2 ರನ್ ನೋಡ, 2 ರನ್ ನೋಡ.
ನಾನು ಅಡ್ಗೆ ಮಾಡ್ಬೇಕಾದ್ರೆ ಯಾರು ನೋಡಲ್ಲ. ಬಟ್ಟೆ ಒಗ್ದು ಅದನ್ನ ಮಡ್ಸಿಡ್ಬೇಕಾದ್ರೂ ಯಾರು ನೋಡಲ್ಲ. ಆಮೇಲೆ ಪಾತ್ರೆ ತಿಕ್ತಾನೇ ಇರ್ತೀನಿ, ತೊಳಿತಾನೇ ಇರ್ತೀನಿ, ಆದ್ರೂ ಯಾವ ನನ್ನ ಮಕ್ಳಿಗೂ ಕಣ್ಣಿಗೆ ಕಾಣಲ್ಲ. ಕಸ ಗುಡ್ಸಿ ಮನೆ ಒರ್ಸ್ಬೇಕಾದ್ರೂ ಯಾರು. ಮನೆ ಕೆಲಸ ಎಲ್ಲ ಮುಗಿಸಿ ಒಂದ್ 5 ನಿಮಿಷ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ.
ಅದೇನ್ 24 ಗಂಟೆ ಯಾವಾಗಲೂ ಮೊಬೈಲ್ ಇಟ್ಕೊಂಡೇ ಕೂತಿರ್ತೀಯ?
ರೀ, ಯಾರೋ ಒಬ್ಬವ ಸತ್ತಿಂದ ಏನಾಕೈತಂದ್ ನೋಡಕ್ ಸೂಸೈಡ್ ಮಾಡ್ಕೊಂಬಿಟ್ಟಾನಂತ್ರಿ.
ಮಬ್ಬದಾನವ, ಮದ್ವಿ ಮಾಡ್ಕೊಂಡಿದ್ರ ಆಕಿತ್ತು.
ರೀ, ಎಷ್ಟೊತ್ತಾತ್ ಮ್ಯಾರೇಜ್ ಸರ್ಟಿಫಿಕೇಟ್ನ್ಯಾಗ ಅದೇನ್ ಹುಡ್ಕಾಕತ್ತೀರಿ?
ಇದ್ರೊಳಗ ಎಕ್ಸ್ಪೈರಿ ಡೇಟ್ ಎಲ್ಲ ಐತೆ ಅಂತ ಹೇಳಿ ಹುಡ್ಕಾಡಕತ್ತೇನೆ.
ಹಾ.
ಏ, ಉರದ್ ದಾಲ್ ಅಂದ್ರ ಹೆಸರು ಬೇಡನ?
ಅಲ್ಲ, ಉದ್ದಿನ ಬ್ಯಾಳಿ.
ಅಲ್ಲಾವುದ್ದೀನ? ಇದೆಂತ ಬ್ಯಾಳೆ ಇದು?
ಅಲ್ಲ, ಉದ್ದಿನ ಬ್ಯಾಳೆ ಅದು.